2023ರಲ್ಲಿ ನಡೆದ ಏಕದಿನ ಕ್ರಿಕೆಟ್ ವಿಶ್ವಕಪ್ನಲ್ಲಿ ಭಾರತ ಗೆದ್ದೇ ಗೆಲ್ಲುತ್ತೆ ಅಂತ ಕೋಟ್ಯಂತರ ಭಾರತೀಯರು ಕನಸು ಕಂಡಿದ್ರು. ಅದರಂತೆ ಭಾರತದಲ್ಲಿ ನಡೆದ ಮೆಗಾ ಟೂರ್ನಿಯಲ್ಲಿ ರೋಹಿತ್ ಶರ್ಮಾ ನಾಯಕತ್ವದ ಟೀಂ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡಿತ್ತು. ಲೀಗ್ ಹಂತದಲ್ಲಿ ಸತತ 9 ಪಂದ್ಯಗಳನ್ನು ಗೆದ್ದು ಸೆಮಿಫೈನಲ್ಗೆ ಭರ್ಜರಿಯಾಗಿ ಎಂಟ್ರಿ ನೀಡಿತ್ತು. ನ್ಯೂಜಿಲೆಂಡ್ ವಿರುದ್ಧದ ಸೆಮಿಫೈನಲ್ ಫೈಟ್ನಲ್ಲಿ ಅದ್ಭುತ ಗೆಲುವು ಸಾಧಿಸಿತ್ತು. ಆದರೆ ಫೈನಲ್ ಸಮರದಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಮಕಾಡೆ ಮಲಗಿತ್ತು. ಇದರಿಂದ ಭಾರತೀಯರ ಕನಸು ನುಚ್ಚು ನೂರಾಗಿತ್ತು. ಆಟಗಾರರ ಹೃದಯ ಒಡೆದು ಹೋಗಿತ್ತು. ನಾಯಕ ರೋಹಿತ್ ಶರ್ಮಾ ಕಣ್ಣೀರು ಹಾಕುತ್ತಾ ಭಾರವಾದ ಹೆಜ್ಜೆಯೊಂದಿಗೆ ಪೆವಿಲಿಯನ್ ಕಡೆ ಸಾಗಿದ್ರು. ಡ್ರೆಸ್ಸಿಂಗ್ ರೂಮ್ನಲ್ಲಿ ಸ್ಮಶಾನ ಮೌನ ಆವರಿಸಿತ್ತು. ಇದನ್ನ ನೋಡಿ ಕ್ರಿಕೆಟ್ ಭಕ್ತರು ಕಣ್ಣೀರ ಕಡಲಲ್ಲಿ ತೇಲಿದ್ರು. ಈ ಒಂದು ಸೋಲಿನ ನೋವು ಅಭಿಮಾನಿಗಳನ್ನ ಇನ್ನಿಲ್ಲದಂತೆ ಕಾಡಿತ್ತು. ಆದರೆ ಸರಿಯಾಗಿ 224 ದಿನಗಳ ನಂತರ ಆ ನೋವು ಕೊನೆಯಾಗಿತ್ತು. ಏಕದಿನ ವಿಶ್ವಕಪ್ ಕೈಚೆಲ್ಲಿದ್ದ ಅದೇ ರೋಹಿತ್ ಪಡೆ T20 ವಿಶ್ವಕಪ್ ಎತ್ತಿ ಹಿಡಿದಿತ್ತು. ವೆಸ್ಟ್ ಇಂಡೀಸ್ ನೆಲದಲ್ಲಿ ಭಾರತದ ತ್ರಿವರ್ಣ ಧ್ವಜ ಗರ್ವದಿಂದ ಹಾರಾಡುವಂತೆ ಮಾಡಿತ್ತು. 17 ವರ್ಷದ ನಂತರ ಭಾರತ T20 ವಿಶ್ವಕಪ್ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿತ್ತು. 11 ವರ್ಷಗಳ ನಂತರ ಐಸಿಸಿ ಟೂರ್ನಿಯಲ್ಲಿ ಟೀಂ ಇಂಡಿಯಾದ ಚೋಕರ್ಸ್ ಪಟ್ಟ ಕಳಚಿ ಬಿದ್ದಿತ್ತು. ಅಂದು ಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾವನ್ನ ಮಣಿಸಿ ಪಂದ್ಯ ಗೆಲ್ಲುತ್ತಿದ್ದಂತೆ ಆಟಗಾರರು ಕುಣಿದು ಕುಪ್ಪಳಿಸಿದ್ರು. ಅಭಿಮಾನಿಗಳ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ವೀಕ್ಷಕರೇ, ಈ ಸಂಭ್ರಮಾಚರಣೆಯಲ್ಲಿ ನೀವು ಕೂಡ ಭಾಗಿಯಾಗಿಯೇ ಇರ್ತೀರಾ. ಆದರೆ ಫೈನಲ್ನಲ್ಲಿ ರೋಹಿತ್ ಪಡೆಯ ಗೆಲುವಿನ ರಹಸ್ಯ ನಿಮ್ಗೊತ್ತಾ? ಅದು ಖಂಡಿತ ನೀವಂದುಕೊಂಡಂತೆ ಸೂರ್ಯಕುಮಾರ್ ಹಿಡಿದ ಅದ್ಭುತ ಕ್ಯಾಚ್ ಅಲ್ಲ. ಮತ್ತೇನು ಅಂದ್ರೆ ಅದು ರಿಷಬ್ ಪಂತ್ರ ಚಾಣಕ್ಯ ನಡೆ. ಅದು ಹೇಗೆ ಅನ್ನೋದನ್ನ ಖುದ್ದು ರೋಹಿತ್ ಶರ್ಮಾ ರಿವೀಲ್ ಮಾಡಿದ್ದಾರೆ. ಬಹಳಷ್ಟು ಜನಕ್ಕೆ ಈ ವಿಷಯ ಗೊತ್ತಿಲ್ಲ. ಅದೇನಂದ್ರೆ ದಕ್ಷಿಣ ಆಫ್ರಿಕಾ ಗೆಲುವಿಗೆ 30 ಎಸೆತಗಳಲ್ಲಿ 30 ರನ್ ಬೇಕಾಗಿತ್ತು. ಅದಕ್ಕೂ ಮೊದಲು ಆಟದಲ್ಲಿ ಒಂದು ಸಣ್ಣ ಬ್ರೇಕ್ ಸಿಕ್ಕಿತ್ತು. ನಮ್ಮ ರಿಷಬ್ ಪಂತ್ ಬುದ್ಧಿವಂತಿಕೆಯನ್ನ ಉಪಯೋಗಿಸಿ ಪಂದ್ಯ ಕೆಲಕಾಲ ಸ್ಥಗಿತವಾಗುವಂತೆ ಮಾಡಿದ್ರು. ಪಂತ್ ಮೊಣಕಾಲಿಗೆ ಇಂಜುರಿಯಾದಂತೆ ನಟಿಸಿ ಟೇಪಿಂಗ್ ಮಾಡಿಕೊಂಡ್ರು. ಆ ಮೂಲಕ ಆಟವನ್ನ ನಿಧಾನ ಮಾಡಿದ್ರು. ಯಾಕಂದ್ರೆ ಪಂದ್ಯ ವೇಗವಾಗಿ ನಡೆಯುತ್ತಿತ್ತು. ಆ ಸಮಯದಲ್ಲಿ ಯಾವುದೇ ಬ್ಯಾಟರ್ ಪಂದ್ಯವನ್ನ ಬೇಗ ಮುಗಿಸಲು ನೋಡ್ತಾರೆ, ಬೌಲರ್ಗಳು ಬೇಗ ಬೌಲಿಂಗ್ ಮಾಡಲಿ ಅಂತ ಕಾಯ್ತಿರ್ತಾರೆ. ನಾವು ಆ ರಿದಮ್ ಅನ್ನ ಬ್ರೇಕ್ ಮಾಡಬೇಕಿತ್ತು. ನಾನು ಒಂದು ಕಡೆ ಫೀಲ್ಡ್ ಸೆಟ್ ಮಾಡ್ತಿದ್ದೆ, ಬೌಲರ್ ಜೊತೆ ಮಾತನಾಡ್ತಿದ್ದೆ. ಅಷ್ಟರಲ್ಲೇ ಪಂತ್ ಕೆಳಗಡೆ ಬಿದ್ದಿದ್ರು. ಫಿಸಿಯೋ ಬಂದು ಟೇಪಿಂಗ್ ಮಾಡ್ತಿದ್ರು. ಮ್ಯಾಚ್ ಸ್ಲೋ ಆಗಿತ್ತು. ಕ್ಲಾಸೆನ್ ಮ್ಯಾಚ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕಾಯ್ತಿದ್ರು. ಪಂದ್ಯ ಗೆಲ್ಲೋಕೆ ಅದೇ ಕಾರಣ ಅಂತ ಹೇಳಲ್ಲ, ಆದ್ರೂ ಅದೂ ಒಂದು ಕಾರಣ. ನಮ್ಮ ಪಂತ್ ಸಾಬ್ ಚಾಣಾಕ್ಷತನದಿಂದ ನಮಗೆ ಲಾಭವಾಯಿತು. ಇದು ರೋಹಿತ್ ಶರ್ಮಾ ಹೇಳಿದ ಮಾತು.
ಇದಕ್ಕೆ ಹೇಳೋದು ಕೆಲವೊಮ್ಮೆ ಶಕ್ತಿಗಿಂತ ಯುಕ್ತಿ ಮೇಲು ಅಂತ. ಅದರಂತೆ ಯಾವುದೇ ಕ್ರೀಡೆಯಲ್ಲಿ ರಣತಂತ್ರ ತುಂಬಾನೇ ಮುಖ್ಯ. ಅಂದು ಪಂತ್ ಆಟವನ್ನ ಸ್ಲೋ ಮಾಡದೇ ಇದ್ದಿದ್ರೆ ದಕ್ಷಿಣ ಆಫ್ರಿಕಾ ಅದೇ ಫ್ಲೋನಲ್ಲಿ ಗೆಲುವಿನ ಬಾವುಟ ಹಾರಿಸ್ತಾ ಇತ್ತು. ಭಾರತಕ್ಕೆ ಮತ್ತೊಂದು ವಿಶ್ವಕಪ್ ಕೈ ತಪ್ಪುತ್ತಿತ್ತು. ಅದೇನೇ ಇರಲಿ, ಪಂತ್ ಚಾಣಾಕ್ಷ ಬುದ್ಧಿಯನ್ನ ಮೆಚ್ಚಲೇಬೇಕು. ಇನ್ನು ಏಕದಿನ ಕ್ರಿಕೆಟ್ನಲ್ಲಿ ರೋಹಿತ್ ಶ್ರೇಷ್ಠ ಆರಂಭಿಕ ಆಟಗಾರ ಆಗಿರೋದಕ್ಕೆ ಪ್ರಮುಖ ಕಾರಣನೇ ಧೋನಿ. ಅಂದು ಧೋನಿ ತೆಗೆದುಕೊಂಡ ಅದೊಂದು ನಿರ್ಧಾರ ಹಿಟ್ಮ್ಯಾನ್ ಕರಿಯರನ್ನೇ ಚೇಂಜ್ ಮಾಡ್ತು. ರೋಹಿತ್ ಝೀರೋದಿಂದ ಹೀರೋ ಆಗಲು ಕಾರಣವಾಯಿತು. 2007ರಲ್ಲಿ ಟೀಮ್ ಇಂಡಿಯಾಗೆ ಎಂಟ್ರಿ ನೀಡಿದ ರೋಹಿತ್ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡಿರಲಿಲ್ಲ. ಅದಕ್ಕೆ ಕಾರಣ ರೋಹಿತ್ಗೆ ನಿರ್ದಿಷ್ಟ ಸ್ಲಾಟ್ ಅಂತ ಫಿಕ್ಸ್ ಆಗಿರಲಿಲ್ಲ. ನಂಬರ್ 3ರಿಂದ ನಂಬರ್ 7 ವರೆಗೂ ಆಡ್ತಿದ್ರು. ಇದರಿಂದ ರೋಹಿತ್ ಅಸಲಿ ತಾಕತ್ತು ಹೊರಬಂದಿರಲಿಲ್ಲ. ಆದರೆ 2013ರ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಲ್ಲಿ ಟೀಮ್ ಇಂಡಿಯಾ ಕ್ಯಾಪ್ಟನ್ ಆಗಿದ್ದ ಧೋನಿ ರೋಹಿತ್ಗೆ ಓಪನರ್ ಆಗಿ ಪ್ರಮೋಷನ್ ನೀಡಿದ್ರು. ಆರಂಭಿಕರಾಗಿ ಕಣಕ್ಕಿಳಿದ ಮೊದಲ ಪಂದ್ಯದಲ್ಲೇ ರೋಹಿತ್ ಅಬ್ಬರಿಸಿದ್ರು. ದಕ್ಷಿಣ ಆಫ್ರಿಕಾ ವಿರುದ್ಧ ಅರ್ಧಶತಕ ಸಿಡಿಸಿದ್ರು. ಅಲ್ಲದೆ ಟೂರ್ನಿಯಲ್ಲಿ 3 ಅರ್ಧಶತಕ ಸಿಡಿಸಿ ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡಿದ್ರು. ಆ ನಂತರ ನಡೆದದ್ದೆಲ್ಲ ಇತಿಹಾಸ. 2013ರಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ಕಾಲಿಟ್ಟ ರೋಹಿತ್ ನಂಬರ್ 5 ಮತ್ತು ನಂಬರ್ 6ನಲ್ಲೇ ಆಡ್ತಿದ್ರು. ಪದಾರ್ಪಣೆ ಪಂದ್ಯದಲ್ಲೇ ಶತಕ ಬಾರಿಸಿ ನಂತರದ ಪಂದ್ಯಗಳಲ್ಲಿ ಫ್ಲಾಪ್ ಶೋ ನೀಡಿದ್ರು. ಅಲ್ಲೊಂದು ಇಲ್ಲೊಂದು ಅರ್ಧಶತಕ ಬಾರಿಸುತ್ತಿದ್ರು. ಆದರೆ 2019ರಲ್ಲಿ ಅಂದಿನ ಟೆಸ್ಟ್ ಕ್ಯಾಪ್ಟನ್ ಆಗಿದ್ದ ಕೊಹ್ಲಿ ಮತ್ತು ಕೋಚ್ ರವಿ ಶಾಸ್ತ್ರಿ ರೋಹಿತ್ರನ್ನ ಓಪನರ್ ಆಗಿ ಆಡಿಸಲು ನಿರ್ಧಾರ ಮಾಡಿದ್ರು. 2019ರಲ್ಲಿ ವೈಜಾಗ್ನಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧದ ಪಂದ್ಯದಲ್ಲಿ ರೋಹಿತ್ ಮೊದಲ ಬಾರಿ ಆರಂಭಿಕರಾಗಿ ಕಣಕ್ಕಿಳಿದಿದ್ರು. ಅಲ್ಲಿಂದ ಅವರ ಟೆಸ್ಟ್ ಕರಿಯರೇ ಬದಲಾಯಿತು. ಒಟ್ನಲ್ಲಿ ಧೋನಿ ಮತ್ತು ಕೊಹ್ಲಿ ಅದೊಂದು ನಿರ್ಧಾರ ತೆಗೆದುಕೊಳ್ಳದೇ ಇರ್ತಿದ್ರೆ ರೋಹಿತ್ ಆರಂಭಿಕರಾಗಿ ಆಡ್ತಿರ್ಲಿಲ್ಲ, ದಾಖಲೆಗಳ ಮೇಲೆ ದಾಖಲೆ ಬರೆಯುತ್ತಿರಲಿಲ್ಲ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.